ನೀವು ದೇವಸ್ಥಾನದ ಹಿಂಭಾಗ ಬಂದ್ರೆ ಒಂದು ತುಳಸಿ ಕಟ್ಟೆ ಸಿಗುತ್ತೆ. ಆ ತುಳಸಿ ಕಟ್ಟೆ ಎದುರಿಗೆ ಈ ದೇವಸ್ಥಾನದ ಗೋಡೆಗೆ ಹತ್ತಿಕೊಂಡು ಒಂದು ನರಸಿಂಹಸ್ವಾಮಿ ದೇವರ ಮೂರ್ತಿ ಇದೆ. ನಿಮ್ಮ ಎದುರಿಗೆ ಕಾಣ್ತಿದೆಯಲ್ಲ, ಇದೇ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಮೂರ್ತಿ. ನಿಮ್ಮ ಎದುರಿಗೆ ಕಾಣ್ತಿದೆಯಲ್ಲ, ಇದೇ ಗುಡಿ, ಉಗ್ರ ನರಸಿಂಹಸ್ವಾಮಿಯ ದೇವಸ್ಥಾನ. ಇದು ಉದ್ಭವ ಮೂರ್ತಿ ಇಲ್ಲಿರೋದು. ನಮಸ್ಕಾರ ಶರಣು ಶರಣಾರ್ಥಿ, welcome back to my YouTube channel. ನನ್ನ ಹಿಂದಿನ ವಿಡಿಯೋದಲ್ಲಿ ಸಾವನದುರ್ಗದ ಶ್ರೀ ಸಾವಂದಿ ವೀರಭದ್ರೇಶ್ವರ ದೇವಸ್ಥಾನದ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿದ್ದೆ. ಈಗ ಅದೇ ಊರಿನ ಮತ್ತೊಂದು ದೇವಸ್ಥಾನದ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀನಿ. ಸಾವಂದಿ ವೀರಭದ್ರೇಶ್ವರ ದೇವಸ್ಥಾನದಿಂದ ಸುಮಾರು ಆರ್ನೂರು ಏಳ್ನೂರು ಮೀಟರ್ ಮುಂದೆ ಹೋದ್ರೆ, ಅಂದ್ರೆ ಊರೊಳಗೆ ಹೋದ್ರೆ ನಿಮಗೆ ಮಲ್ಲೊಂದು ಮತ್ತೊಂದು ಶಕ್ತಿಯುತವಾದಂಥ ದೇವಸ್ಥಾನ ಸಿಗುತ್ತೆ. ಅದುವೇ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಇದು ಊರೊಳಗೆ ಹೋಗ್ತಿದೀವಿ ನಾವು. ಆ, ಸಣ್ಣ ಊರು, ದೊಡ್ಡ ಊರೇನಲ್ಲ ಇದು, ಆದ್ರೆ ಪವರ್ಫುಲ್ ದೇವರು ಇರುವಂತ ಊರು ಇದು. ಇದು ಊರಿನ ಮುಖ್ಯ ದಾರಿ, ಇದು ದೇವಸ್ಥಾನಕ್ಕೆ ಹೋಗೋ ದಾರಿ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಮಹಾವಿಷ್ಣುವಿಗೆ ಹತ್ತು ಅವತಾರಗಳು. ಆ ಹತ್ತು ಅವತಾರಗಳಲ್ಲಿ ನಾಲ್ಕನೇ ಅವತಾರ ಇದೆಯಲ್ಲ, ಅದು ನರಸಿಂಹನ ಅವತಾರ. ದೇಹದ ಕೆಳಭಾಗ ಇದೆಯಲ್ಲ, ಅದು ಮನುಷ್ಯರಂತೆ, ಮತ್ತೆ ಮೇಲ್ಭಾಗ ಸಿಂಹದ ರೂಪದಲ್ಲಿರೋದ್ರಿಂದ ನರಸಿಂಹ ಅಂತ ಈ ದೇವ್ರನ್ನ ಕರೀತಾರೆ. ಇನ್ನೇನ್ ದೇವಸ್ಥಾನ ಒಂದ್ ಐವತ್ ಮೀಟರ್ ದೂರದಲ್ಲಿದೆ. ಇವತ್ತು ಭಾನುವಾರ ಬೇರೆ, ಹಾಗಾಗಿ ಸ್ವಲ್ಪ ಜನಜಂಗುಳಿ ಜಾಸ್ತಿ. ಮತ್ತೆ ಈ ದೇವಸ್ಥಾನ ಮುಜರಾಯಿ ಇಲಾಖೆ ವ್ಯಾಪ್ತಿಯಲ್ಲಿದೆ. ಹಾಗಾಗಿ ಇದು ಶುರುವಾಗ ದೇವಸ್ಥಾನ ಓಪನ್ ಆಗದೆ ಹತ್ತು ಗಂಟೆ ಮೇಲೆ. ಇದೆ ನೋಡಿ ಉಗ್ರ ನರಸಿಂಹಸ್ವಾಮಿ ದೇವಸ್ಥಾನ ನಿಮ್ಮ ಎದುರಿಗೆ ಕಾಣೋದು. ಇದು ಮುಖ್ಯ ದ್ವಾರ. ಈ ದೇವಸ್ಥಾನದ ಹಿಂಭಾಗ ಕಾಣ್ತಿದೆಯಲ್ಲ, ಅದೇ ಸಾವನದುರ್ಗ ಬೆಟ್ಟ. ನೀವು ಚಾರಣ ಮಾಡ್ಬೋದು. ಅರಣ್ಯ ಇಲಾಖೆಯ ಅರಣ್ಯ ವಿಹಾರ ವೆಬ್ಸೈಟ್ ನಲ್ಲಿ ಹೋಗಿ ನೀವು ರಿಜಿಸ್ಟರ್ ಮಾಡ್ಕೊಂಡು ಅಲ್ಲಿ ಟಿಕೆಟ್ ತಗೊಂಡು ಹೋಗ್ಬೋದು ನೀವು. ನಿಮ್ಮ ಎದುರಿಗೆ ಕಾಣ್ತಿದೆಯಲ್ಲ, ಇದೇ ಗುಡಿ, ಉಗ್ರ ನರಸಿಂಹಸ್ವಾಮಿಯ ದೇವಸ್ಥಾನ. ಇದು ಉದ್ಭವ ಮೂರ್ತಿ ಇಲ್ಲಿರೋದು. ದೇವಸ್ಥಾನದ ಪಕ್ಕದಲ್ಲೇ ಅಮ್ಮನವರ ದೇವಸ್ಥಾನ ಇದೆ. ಮಹಾವಿಷ್ಣು ಉಗ್ರ ನರಸಿಂಹನ ಅವತಾರ ತಾಳಕ್ಕೆ ಒಂದು ಕಾರಣ ಇದೆ. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಹಿರಣ್ಯಕಶ್ಯಪು ಮತ್ತು ಭಕ್ತ ಪ್ರಹ್ಲಾದನ ಕತೆ ಕೇಳಿರ್ತೀರ ನೀವು. ಹಿರಣ್ಯಕಶ್ಯಪುವಿನ ಅಣ್ಣ ಹಿರಣ್ಯಾಕ್ಷರ ಅಂತ ಇರ್ತಾನೆ. ಅವನು ದೇವಾನು ದೇವತೆಗಳಿಗೆ ಬಹಳ ಕಾಟ ಕೊಡ್ತಿರ್ತಾನೆ. ಆಗ ದೇವಾನು ದೇವತೆಗಳು ಮಹಾವಿಷ್ಣುವಿನಲ್ಲಿ ಹೋಗಿ ಬೇಡಿಕೆ ಇಡ್ತಾರೆ, ಇವನಿಗೆ ಒಂದು ಪರಿಹಾರ ಕೊಡು ಅಂತಂದು. ಆಗ ಮಹಾವಿಷ್ಣು ತನ್ನ ಮೂರನೇ ಅವತಾರದಂತ ವರಾಹ ರೂಪದಲ್ಲಿ ಬಂದು ಹಿರಣ್ಯಾಕ್ಷರನ್ನ ಸಂಹಾರ ಮಾಡ್ತಾನೆ. ತನ್ನ ಅಣ್ಣನ ಅಗಲಿಕೆಯಂತ್ರ ದುಃಖಿತನಾದಂಥ ಹಿರಣ್ಯಕಶ್ಯಪು ಕೋಪೋದ್ರಿಕ್ತನಾಗಿ ಮಹಾವಿಷ್ಣುವನ ಪರಮ ವೈರಿ ಆಗ್ಬಿಡ್ತಾನೆ. ಅಂದಿನಂತ್ರನೇ ಅವನ ವಿಷ್ಣುವನ್ನ ತಿರಸ್ಕಾರ ಮಾಡಕ್ ಶುರು ಮಾಡ್ತಾನೆ.
ಅಂದಿನಿಂದ ಹಿರಣ್ಯಕಶಪು ಈ ಭೂಮಿಯಲ್ಲಿ ದೇವರೇ ಇಲ್ಲ, ಇಲ್ಲಿ ನಾನೇ ಇರೋ ದೇವರು, ಇನ್ನು ಮುಂದೆ ಎಲ್ಲರೂ ನನ್ನನ್ನೇ ಪೂಜೆ ಮಾಡ್ಬೇಕು, ಹಾಗೆ ಪೂಜೆ ಮಾಡಿದವ್ರನ್ನ ಕಠಿಣ ರೀತಿಯಲ್ಲಿ ಶಿಕ್ಷಣ ಒಳಪಡಿಸ್ತೇನೆ ಅಂತ ಹೇಳಿ ತನ್ನ ಭ್ರಮೆಯಲ್ಲಿ ಬದುಕ್ತಿರ್ತಾನೆ. ವಿಪರ್ಯಾಸ ಏನಪ್ಪಾ ಅಂದ್ರೆ, ಹಿರಣ್ಯಕಶ್ಯಪನ ಮಗ ಭಕ್ತ ಪ್ರಹ್ಲಾದ ಪ ವಿಷ್ಣುವಿನ ಪರಮ ಭಕ್ತನಾಗಿರ್ತಾನೆ. ಆಗ ತನ್ನ ತಂದೆಯ ಮಾತನ್ನು ವಾದವನ್ನು ಒಪ್ಪಲ್ಲ. ಹರಿಯೇ ದೈವ, ನೀನ್ ಬೇ ಬೇರೆ ಕೇವಲ ಮಾನವ ಅಂತ ಅವರ ಅಪ್ಪನ ಹಂಗಿಸ್ತಾನ. ಹಿರಣ್ಯಕಶ್ಯಪು ಇಡೀ ಪ್ರಪಂಚವೇ ನನ್ನ ಮಾತು ಕೇಳ್ತಿದೆ, ಆದ್ರೆ ಯಕಶಿತ ಒಬ್ಬ ಬಾಲಕನಾಗಿ ನೀನ್ ನನ್ನ ಮಾತು ಕೇಳಲ್ಲ ಅಂತ ಅಂದು ತನ್ನ ಮಗನಾದಂತ ಭಕ್ತ ಪ್ರಹ್ಲಾದನ ಕೊಲ್ಲಿಕ್ ಹೋಗ್ತಾನ. ಆಗ ಭಕ್ತ ಪ್ರಹ್ಲಾದ ಮಹಾವಿಷ್ಣುವನ ಜಪ ಮಾಡ್ತಾನ. ಆಗ ಮಹಾವಿಷ್ಣು ತನ್ನ ನಾಲ್ಕನೇ ಅವತಾರದಂತ ಉಗ್ರ ನರಸಿಂಹನ ಅವತಾರದಲ್ಲಿ ಬಂದು ಹಿರಣ್ಯಕಶ್ಯಪನ್ನ ಕೊಲ್ತಾನೆ. ನೀವು ದೇವಸ್ಥಾನದ ಹಿಂಭಾಗ ಬಂದ್ರೆ ಒಂದು ತುಳಸಿ ಕಟ್ಟೆ ಸಿಗುತ್ತೆ. ಆ ತುಳಸಿ ಕಟ್ಟೆ ಎದುರಿಗೆ ಈ ದೇವಸ್ಥಾನದ ಗೋಡೆಗೆ ಹತ್ತಿಕೊಂಡು ಒಂದು ನರಸಿಂಹಸ್ವಾಮಿ ದೇವರ ಮೂರ್ತಿ ಇದೆ. ನಿಮ್ಮ ಎದುರಿಗೆ ಕಾಣ್ತಿದೆಯಲ್ಲ, ಇದೇ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಮೂರ್ತಿ. ಇಲ್ಲಿರುವಂತ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರನ್ನ ಉಸಿರಾಡುವ ದೇವರು ಅಂತಾನೂ ಕರೀತಾರೆ. ಯಾಕಂದ್ರೆ ದೇವಸ್ಥಾನ ಆವರಣ ಶಾಂತವಾಗಿದ್ದಾಗ ದೇವಸ್ಥಾನದ ಒಳಗಿಂತ್ರ ದೇವರು ಉಸಿರಾಡುವ ಶಬ್ದ ಕೇಳಿಸುತ್ತಂತೆ. ಹಾಗಾಗಿಯೇ ಈ ದೇವರನ್ನ ಉಸಿರಾಡುವ ದೇವರು ಅಂತಾನೂ ಕರೀತಾರೆ. ಈ ದೇವಸ್ಥಾನಕ್ಕೆ ಬಂದು ದೇವರ ದರ್ಶನ ಮಾಡಿದ್ರೆ ನಿಮ್ಗೆ ನೀವು ಅನ್ಕೊಂಡಿರೋಂಥ ಕೆಲಸಗಳೆಲ್ಲ ಆಗುತ್ತೆ ಅಂತ ಅಲ್ಲಿರುವಂಥ ಪುರೋಹಿತರು ಹೇಳಿದ್ರು. ಬೆಂಗಳೂರಿಂತ ಸುಮಾರು ಐವತ್ತು ಕಿಲೋಮೀಟರ್ ಆಗುತ್ತೆ ಈ ದೇವಸ್ಥಾನ. ಸಾಧ್ಯವಾದ್ರೆ ಬಂದು ದರ್ಶನ ಮಾಡಿ. ಈ ವಿಡಿಯೋದಲ್ಲಿ ಇಷ್ಟೊತ್ತು ನಿಮಗೆ ಮಾಹಿತಿ ಕೊಟ್ಟಿದ್ದು ಶ್ರೀ ಸಾವಂಧಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಬಗ್ಗೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಶ್ರೀ ಸಾವಂದಿ ಲಕ್ಷ್ಮೀ ನರಸಿಂಹಸ್ವಾಮಿ ಮತ್ತೆ ವೀರಭದ್ರೇಶ್ವರ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ಬಯಸುತ್ತಾ ನನ್ನ ವಿಡಿಯೋನ ಇಲ್ಲಿಗೆ ಕೊನೆಗೊಳಿಸ್ತೇನೆ. ಮತ್ತೊಂದು ಹೊಸ ಸ್ಥಳದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.